ಆಗೋದಿಲ್ಲ ರೀ. ಎಲ್ಲರೂ ಅದನ್ನು ಸ್ವೀಕಾರ ಮಾಡಿರ್ತಾರೆ. ಸ್ವೀಕಾರ ಮಾಡಿದಾಗ ಸಮಸ್ಯೆ ಅಂತಕ್ಕಂಥದ್ದು ಬರೋದಿಲ್ಲ. ಇತ್ತಿತ್ತಲಾಗಿ ಕೆಲವು ಸಮಸ್ಯೆಗಳು ಚಿಕ್ಕ ಪುಟ್ಟ ಸಮಸ್ಯೆ, ದೊಡ್ಡ ಸಮಸ್ಯೆ ಅಲ್ಲ ಅದು, ಅತಿ ಏನಪ್ಪ ತಲೆ ಬಿಸಿ ಮಾಡ್ಕೊಳ್ತಕ್ಕಂಥ ಸಮಸ್ಯೆ ಅಲ್ಲ. ಏನಂತ ಸಣ್ಣ ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗೆ. ನಾನು 72ರಲ್ಲಿ 73ರಲ್ಲಿ ಕಲಿತ ಹುಡುಗಿ ಬರೆದೆ ರೀ. ಕಲಿತ ಹುಡುಗಿಯೊಳಗೆ ಬರೆದಿರ್ತಕ್ಕಂಥ ಕೆಲವು ಪದಪ್ರಯೋಗ ಇದೆಯಲ್ಲ, ಆ ಪದಪ್ರಯೋಗ ಇವತ್ತಿನ ಈ ಸದ್ಯದ ಪರಿಸ್ಥಿತಿಯಲ್ಲಿ ಒಂದಿಷ್ಟು ಕೆಲವು ಜನಗಳು ಅದನ್ನು ಸ್ವೀಕಾರ ಮಾಡಿ ಇದನ್ನು ನೀವು ಬಳಸಬಾರ್ದಿತ್ತು ಅಂಥೇಳಿ ನನಗೆ ಕೇಳ್ತಕ್ಕಂಥ ಪ್ರಸಂಗ ನಡೆದಿರ್ತಕ್ಕಂಥದ್ದು ಇದೆ. ಫಾರ್ ಎಕ್ಸಾಂಪಲ್, ನಾನು ಈ ನಾವೇ ಏನಂತೀರಿ, ಹಡಪದ ಕ್ಷೌರಿಕ ಅದರದ ಒಂದು ಹಾಡ ಕಟಿಂಗ್ ಮಾಡೋ ಹುಡುಗಂದ ಕುಂತ ಹುಡುಗನ ಮುಂದೆ ಕುಂತಿತ್ತ ಹುಡುಗಿ ಹಾದು ಅದ ಹಾಡ ಹಾಡ್ತೇನೆ ರೀ ನಾನು. ಆವಾಗ ಅದನ್ನು ಜಗಳ ತೆಗೆದ್ರಿ ನನಗೆ, ನೀವು ನಮ್ಗೆ ಅವಮಾನ ಮಾಡಿದಿರಿ ಅಂಥೇಳಿ. ಅದಕ್ಕೆ ಈ ಬೆಂಗಳೂರವರು ಕೂಡ ಅದಕ್ಕೆ ಸಾಥ್ ಕೊಟ್ಟು ಒಂದಿಷ್ಟು ನನಗೆ ಕ್ಷಮೆ ಕೇಳಬೇಕು. ಅದರಲ್ಲಿ ಏನೋ ನಿಮ್ಗೆ ಅದರಿಂದ ನೋವಾಗಿದ್ರೆ ಕ್ಷಮೆ ಕೇಳೋಣ. ಆ ಶಬ್ದ ನಾ ಯಾವುದೋ ಕಾಲಕ್ಕೆ 50 ವರ್ಷದ ಹಿಂದೆ ಉಪಯೋಗ ಮಾಡಿರ್ತಕ್ಕಂಥ ಶಬ್ದ ನಿಮಗೆ ಈಗ ಪೆಟ್ಟು ಹತ್ತೈತೆ ಅಂದ್ರೆ, ಅವಾಗ ಹತ್ತಬೇಕಾಗಿತ್ತು, ಈಗ ಹತ್ತೈತೆ ಅಂದ್ರೆ ಈಗ ನಿಮಗೆ ತೊಂದರೆ ಆಗೈತೆ ಅಂದ್ರೆ ಕ್ಷಮೆ ಕೇಳ್ತೀನಿ. ಅದರಲ್ಲಿ ಏನು ಪ್ರಯೋಗ ಮಾಡಿದವನೇ ನಾನು, ಕ್ಷಮಾ ಕೇಳಕ್ಕೂ ನಂದೇ ನಮ್ಮ ಅಪ್ಪನ ಗಂಟು ಹೋಗತಿ, ಕ್ಷಮಾ ಮಾಡ್ರಿ ಅಂತ ಹೇಳಿ ನಾನು ಕ್ಷಮಾ ಕೇಳಿದ್ದಿದ್ದೆ ರೀ. ಹಿಂಗಾಗಿ ಒಳ್ಳೆಯ ವಿಷಯಗಳಿಗೆ ಫಾರ್ ಎಕ್ಸಾಂಪಲ್ ಮಗ ಹುಟ್ಟ ನಮ್ಮ ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಅದು ಹಾಡು ಯಾರ ಮೇಲೆ ಬರ್ದ ಅಂತ ಅನಿಸ್ತೈತಿ. ಎಸ್ಪೆಷಲಿ ಅಭಿಮಾನಿ ಜನಗಳು ಇವತ್ತಿನ ದಿನಮಾನಗಳಲ್ಲಿ ಭಾಳ ಬೇಗ ಹತ್ತಿ ಬಿಡ್ತೈತ್ರಿ ಅದು. ಆ ಅಭಿಮಾನಿ ಜನಗಳ ಸಂಖ್ಯೆ ಜಾಸ್ತಿ ಆಗೈತಿ ಈಗ. ಹಂಗೇನಾದರೂ ಅಭಿಮಾನಿ ಜನಗಳು ಆ ಹಾಡನ್ನು ಕೇಳಿ ಏನಾದರೂ ವಿರೋಧ ಮಾಡ್ತಾರೆ? ಇಲ್ಲ, ಮಾಡೋದಿಲ್ಲ. ಯಾಕಂತಂದ್ರೆ ನಾ ಸ್ಪಷ್ಟವಾಗಿ ಹೇಳ್ತೇನೆ, ಹಾಡು ಇವತ್ತಿಂದಲ್ಲ, ಅದು ಯಾವಾಗ 73 74ರಾಗ ಬರೆದಿರ್ತಕ್ಕಂಥ ಹಾಡು. ಆವತ್ತಿನ ದಿನಮಾನಗಳನ್ನ ಬೇಕಾದ್ರೆ ನೆನಪು ಮಾಡ್ಕೊಡ್ರಿ, ಆವತ್ತಿನ ಮನುಷ್ಯರು ಯಾರದಾರೋ ಅದನ್ನು ನೆನಪು ಮಾಡ್ಕೊಡ್ರಿ, ಅವ್ರನ್ನ ಕುರಿತು ಬರೆದಿರ್ತಕ್ಕಂಥ ಹಾಡು ಅದು. ಏನಾದರೂ ಅವ್ರು ಇಲ್ರಿ ಈಗ, ಅವ್ರ ಮನಸ್ಸಿಗೆ ಹಚ್ಕೊಳ್ಳೋ ದೂರ ಉಳಿತು. ಹಿಂಗಾಗಿ ಅದು ಇವತ್ತು ಬರೆದಿದ್ದಾರೇನೋ ಅಂತ ಅನಿಸುತ್ತೆ. ಹಿಂಗಾಗಿ ಅದು ನಮ್ಮ ವ್ಯವಸ್ಥೆಯನ್ನು ಕುರಿತು ಬರೆದಿರ್ತಕ್ಕಂಥ ಹಾಡು, ವ್ಯಕ್ತಿಯನ್ನು ಕುರಿತು ಬರೆದಿರ್ತಕ್ಕಂಥ ಹಾಡಲ್ಲ. ಅಲ್ಲಿ ಏನದೆ ಅಂದರೆ, ಆ ಮಗನ ಬಗ್ಗೆ ಹೇಳ್ತಕ್ಕಂಥ ಹೆಣ್ಮಗಳು ತಾಯಿ ಆ ಮಗನ ಏನೆಲ್ಲ ಅಧ್ವಾನಗಳನ್ನ ಮಾಡಬಾರ್ದು ಮಾಡಿ ಅವ ಮುಖ್ಯಮಂತ್ರಿ ಆಗ್ತಾನೆ ರೀ.
ಅದನ್ನು ಹೇಳುವಾಗ ಮುಖ್ಯಮಂತ್ರಿ ಅಂದ ತಕ್ಷಣ ಪಟಕ್ಕಂತ ಇವತ್ತಿನ ಮುಖ್ಯಮಂತ್ರಿಗಳು ಬಂದ್ಬಿಡ್ತಾರೆ. ನಾ ಹೇಳೋದು 1 2 3 ಏನೇನು ಅಧ್ವಾನ ಮಾಡ್ಯಾನು ಅದನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ತಲೆ ಮೇಲೆ ಹೊತ್ಕೊಂಡು ಅವನ್ನ ಆರಿಸ್ತೀವಲ್ಲ, ಅದು ಮುಖ್ಯ. ಅದನ್ನು ನೋಡ್ರಿ ನಾನು ಇವತ್ತಿನ ಮುಖ್ಯಮಂತ್ರಿ ನೋಡಬೇಡ್ರಿ, ನಾವು ಇವತ್ತಿನ ಪದಕ್ಕೆ ಬಂದಾನವ, ಇಂಥವನ್ನ ನೀವು ತಂದವ್ರು ನೀವು ಹೌದಲ್ಲ. ಹಿಂಗಾಗಿ ನಮ್ಮ ವ್ಯವಸ್ಥೆಯನ್ನು ಕುರಿತು ಬರೆದಿರ್ತಕ್ಕಂಥ ಹಾಡು. ಹಿಂಗಾಗಿ ಅದು ಹಾಡಿಗೆ ವಿರೋಧಗಳಂತೂ ನನಗೆ ಬಂದಿಲ್ಲ. ಕೇಳಿದವರು ಮಾತ್ರ ಹೆಸರು ಹೇಳೋದಿಲ್ಲ. ಹೊಸಕೋಟೆ ಅವರು ನನ್ನ ಮೇಲೆ ಏನಾದ್ರು ಬರ್ದಿಲ್ವಲ್ಲ ನೀವು ಅಂತಂದ್ರು. ನಿಜವಾಗ್ಲೂ ರೀ, ಕಲಾಕ್ಷೇತ್ರದಲ್ಲಿ ಭಾಳ ದೊಡ್ಡವರು ಕೇಳಿದರು. ಜೊತೆಗೆ ಅಂಬರೀಷ್ ಅಣ್ಣ ಕೇಳಿದರು, ಗುರುರಾಜ್ ನಂದೇನಿದು ಹಾಡಂದ್ರು, ನೀವು ಮುಖ್ಯಮಂತ್ರಿ ಆಗಿರಿ ಏನ್ರಿ ಅನ್ಯ. ಅದು ಏನಾಗಲ್ಲ, ಯಾಕಂದರೆ ಸತ್ಯ ಸತ್ಯ ರೀ. ಈಗ ನನ್ನ ವಿರೋಧ ಬಂದಾಗ ಎದುರಿಗೆ ಬೇರೆದವರೇ ಎದುರಿಸ್ತಾರೆ ಅದನ್ನು, ಏ ಸರಿಯಾಗಿ ಕೇಳಂತಾರೆ. ಹಿಂಗಾಗಿ ತೊಂದರೆಗಳು ಯಾವಾಗಿಲ್ಲ. ಇನ್ನು ಮುಂದೆ ಏನಾದರೂ ಆದರೆ ನನಗೆ ಗೊತ್ತಿಲ್ಲ ರೀ, ಆದರೆ ಹೇಳ್ತೇನೆ.